ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಅತ್ಯಂತ ಸಂಕಷ್ಟಕ್ಕೀಡಾಗುವ ಸಮುದಾಯ ಇದ್ದರೆ ಅದು ರೈತ ಸಮುದಾಯ ಇಂಡಿಯಾದಲ್ಲಿ, ಪ್ರಪಂಚದಲ್ಲೂ ಕೂಡ. ರೈತ ಸಮುದಾಯಕ್ಕೆ ನಿಗದಿತವಾದಂಥ ಆದಾಯ ಇಲ್ಲ, ಬೆಳೆದಂಥ ಬೆಲೆಗೆ ಖಾತ್ರಿಯಾದಂಥ ಬೆಲೆ ಇಲ್ಲ, ಸ್ಪಷ್ಟವಾದ ಸಾಲದ ನೀತಿನೂ ಕೂಡ ಇಲ್ಲ. ಮೊದಲನೇ ಪಂಚವಾರ್ಷಿಕ ಯೋಜನೆ ಪ್ರಾರಂಭದ ದಿನಗಳಲ್ಲಿ ರಾಷ್ಟ್ರೀಯ ಬ್ಯಾಂಕ್ ಹೋಗ್ಬೇಕಾದ್ರೆ ಸಿಬಿಲ್ ಅಪ್ಲೈ ಮಾಡಿದ್ದಾರೆ ಸಂಬಳದಾರರಿಗೆ. ನಿಖರವಾದ ಇನ್ಕಮ್ ಇರೋರಿಗೆ ವೆಹಿಕಲ್ ತಗೊಂಡ್ರೆ, ಮನೆ ಕಟ್ಟ ಸಾಲ ತಗೊಂಡ್ರೆ, ಕಟ್ಟದೇ ಇದ್ರೆ ಡಿಫಾಲ್ಟ್ ಅಂತಾಗಿ ಮತ್ತೆ ಸಾಲ ಸಿಕ್ಕಲ್ಲ. ಸಿಬಿಲ್ ಅದನ್ನು ಕೃಷಿಗೂ ಅಡಾಪ್ಟ್ ಮಾಡ್ಬಿಟ್ಟಾರೆ. ಯಾವುದೇ ರೈತ ಇವತ್ತು ಕರ್ನಾಟಕದ ನಮ್ಮ ಕೋವಿಡ್ ಟೈಮಲ್ಲಿ ಸರ್ವೆ ಪ್ರಕಾರ ಮಾಡಿದಾಗ ನಾವು ಅರವತ್ತ್ಮೂರು ಪರ್ಸೆಂಟ್ ರೈತರಲ್ಲಿ ಎಪ್ಪತ್ತು ಪರ್ಸೆಂಟ್ ರೈತರು ಬಡತನದ ರೇಖೆಗಿಂತ ಕಡಿಮೆ ಇದ್ದೀವಿ. ನಮ್ಗೆ ಯಾವುದೇ ರೀತಿ ಆರ್ಥಿಕವಾದ ಆದಾಯ ಇಲ್ಲ. ವಾಣಿಜ್ಯ ಬ್ಯಾಂಕಲ್ಲಿ ನಮ್ಗೆ ಸಾಲ ಕೊಡಲ್ಲ. ಸಾಲ ಕೊಟ್ಟರು ದುಬಾರಿ ಬಡ್ಡಿ ಕೊಟ್ಟು ತಗೋಬೇಕಾಗತ್ತೆ. ದುಬಾರಿ ಬಡ್ಡಿ ಕೊಟ್ಟರೆ ನಮ್ಮ ಆಸ್ತಿನ, ಸ್ಥಿರ ಆಸ್ತಿನ ಅವ್ರಿಗೆ ಆಧಾರ ಮಾಡ್ಕೊಡ್ಬೇಕಾಗುತ್ತೆ. ಸಾಲ ಕಟ್ಟದಿದ್ರೆ ಸ್ಥಿರ ಆಸ್ತಿನ ಆನ್ಲೈನ್ ಹರಾಜು. ಹಳ್ಳಿಯಲ್ಲೇ ಮಾಡ್ತಿದ್ದೀವಿ. ನಿಮ್ಮ ಮೂಲಕ ಒಂದು ಎಚ್ಚರಿಕೆ ಕೊಡ್ತಿದ್ದೀವಿ. ಮೈಕ್ರೋ ಫೈನಾನ್ಸಲ್ಲಿ ದೊಡ್ಡ ದೊಡ್ಡ ಧರ್ಮಾಧಿಕಾರಿಗಳೆಲ್ಲ ಇದ್ದಾರೆ, ದೊಡ್ಡ ದೊಡ್ಡ ಕ್ಯಾಪಿಟಲಿಸ್ಟು. ಇವತ್ತು ಅದಾನಿ ಅಂಬಾನಿ ಅಂತಲೂ ಕೂಡ ಮೈಕ್ರೋ ಫೈನಾನ್ಸಿಗೆ ಬಂದಿದ್ದಾರೆ. ಅವ್ರು ಇನ್ನೊಂದು ರೂಪದಲ್ಲಿ ಬರೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಎಷ್ಟೇ ಅವ್ರು ದೊಡ್ಡವರಿರಲಿ, ಸಮಾಜದಲ್ಲಿ ಕೀರ್ತಿ ಪತಾಕ ಆಗಿರಲಿ, ಈ ದಂಧೆ ಮಾಡೋದನ್ನ ತಡೆಗಟ್ಟಕ್ಕೆ ಸರ್ಕಾರ ತಾಕತ್ತಿದ್ದರೆ ರೈತ ಚಳುವಳಿ ಅದನ್ನು ತಡೆಗಟ್ಟುವಂಥ ಕಾರ್ಯಕ್ರಮವನ್ನು ಕೂಡ ಇಪ್ಪತ್ತೊಂಬತ್ತು ತಾರೀಕು ನಾವು ಘೋಷಣೆ ಮಾಡ್ತೀವಿ. ಹಳ್ಳಿ ಹಳ್ಳಿ ಬೋರ್ಡ್ ಹಾಕ್ತೀವಿ ನಾವು. ಯಾಕೆಂದರೆ ನಮಗೆ ಸಾವಿರದ ಒಂಬೈನೂರ ಎಂಬತ್ತರ ಇತಿಹಾಸ ನಿಮಗೆಲ್ಲ ಗೊತ್ತಿದೆ. ರೈತ ಚಳವಳಿ ನರಗುಂದ ನವಲಗುಂದ ಬಂಡಾಯದ ನಂತರ ಉಟ್ಕೊಂಡ ಮೇಲೆ ಹಳ್ಳಿಯಲ್ಲಿ ಹರಾಜು ಜಪ್ತಿಗಳು ಆಗ್ತಿದ್ದು, ತಡೆಯೋಕ್ಕೋಸ್ಕರನೇ ಹಳ್ಳಿಲಿ ಬೋರ್ಡ್ ಹಾಕಿದ್ದು. ಆ ಥರ ಕಿರುಕುಳ ತಪ್ಸೋಕ್ಕೆ ರೈತ ಸಂಘಕ್ಕೆ ಸಾಧ್ಯತೆ ಇದೆ. ಸರ್ಕಾರ ಕೈ ಕಟ್ಟಿ ಕೂತ್ಕೋಬೋದು, ನಾವು ಮಾತ್ರ ಕೈ ಕೊಟ್ಟರೆ ನಮ್ಮ ಜನ ರಕ್ಷಣೆ ಮಾಡ್ತಿದ್ದೀವಿ. ಆ ಥರ ನಮ್ಮ ಕೈಗೆ ಅವಕಾಶ ಕೊಡಬೇಡಿ, ನೀವೇ ಮಾಡಿ ಅಂತ ಸರ್ಕಾರಕ್ಕೆ ಹೇಳ್ತಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಯಕ್ರಮ ರಿಸರ್ವ್ ಬ್ಯಾಂಕ್ ಮುಂದೆ ನಮ್ಮನ್ನು ಅಲ್ಲಿ ಅವಕಾಶ ಕೊಡೋದು ಕಷ್ಟ ಇದೆ. ಕಿಷ್ಕಿಂದೆ ಅಂತ ಪೊಲೀಸ್ನವ್ರಿಗೆ ಈಗಾಗಲೇ ಸಂಭಾಳನೆ ಮಾಡ್ತಾರೆ. ನಮ್ಮ ಸ್ವತಂತ್ರ ಉದ್ಯಾನದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ಅಲ್ಲಿಗೆ ರಿಸರ್ವ್ ಬ್ಯಾಂಕಿನ ಪ್ರಮುಖರನ್ನ ಕರ್ಕೊಬರ್ತೀವಿ. ಮತ್ತು ರವಾಡದವ್ರು ಕರ್ಕೊಬರ್ತೀವಿ, ಸರ್ಕಾರದ ಪ್ರತಿನಿಧಿಗಳನ್ನು ಕರ್ಕೊಬರ್ತೀವಿ ಅಂತ ಪೊಲೀಸ್ ಹಿರಿಯ ಅಧಿಕಾರಿಗಳು ಮುಂದೆ ಮಾತಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅದು ನಮಗೆ ಸಹ ಪ್ರತಿಭಟನೆ ಪ್ರಾರಂಭ ಆಗೋದು ಅಲ್ಲಾಗುತ್ತೆ. ರಿಸರ್ವ್ ಬ್ಯಾಂಕು ನಾವು ಹೋಗ್ತೀವಿ, ಯಾವ ಥರ ಹೋಗ್ಬೇಕು ಅನ್ನೋದು ನಮ್ಮ ಸಿಂಬಾಲಿಕ್ ಹೋಗ್ತೀವಿ. ಅವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಬೆಳಗ್ಗೆ ಹನ್ನೆರಡು ಹನ್ನೊಂದು ಗಂಟೆ ಶುರುವಾಗುತ್ತೆ, ಮಧ್ಯಾಹ್ನ ಮೂರು ಗಂಟೆವರೆಗೆ ಇರುತ್ತೆ. ನೀವೆಲ್ಲರೂ ಬಂದು ಜನರ ಸಮಸ್ಯೆ ಇದು, ಇದನ್ನು ಹೆಚ್ಚು ಬೆಳಕು ತಂದರೆ ಜನಕ್ಕೆ ದನಿ ಆಗುತ್ತೆ, ನೋವು ದನಿ ಆಗ್ತದೆ ಅಂತ ವಿನಂತಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಒಂದು ಎರಡು ಮಾಡ್ತಾರೆ.